सदा मौज, सदा रूहानी स्थिति में रहा, दूसरों की भी रूह को देखने वाले रूहानी रूहे गुलाब भव. ಅದಕ್ಕೆ ಸದಾ ರೂಹಾನಿ ಸ್ಥಿತಿಯಲ್ಲಿ ಇದ್ದು, ರೂಹಾನಿ ಸ್ಥಿತಿ ಅಂತಂದರೆ ಆತ್ಮಿಕ ಸ್ಥಿತಿಯಲ್ಲಿ ಇದ್ದು, ಅನ್ಯರನ್ನು ಕೂಡ ಅನ್ಯರ ರೂಹವನ್ನು ನೋಡುವಂಥವರು. ಯಾರನ್ನೇ ನೋಡಿದರೂ ಕೂಡ ಇವರು ಆತ್ಮ, ಇವರು ಆತ್ಮ, ಇವರು ಆತ್ಮ ಅಂತ ಆತ್ಮವನ್ನೇ ಆತ್ಮದ ಭಾವನೆಯಿಂದಲೇ ನೋಡುವಂಥವರು ಹಾಗೂ ರೂಹಾನಿ ರೂಹೆ ಗುಲಾಬ್ ಆಗಿದೆ. ಅವಾಗ ಏನಾಗ್ತೀವ್ರಿ? ಆತ್ಮ ಆತ್ಮ ಅಂತಾನೆ ನೋಡಿದಾಗ ಎಲ್ಲರಲ್ಲಿಯೂ ಗುಣಗಳೇ ಕಾಣಿಸ್ತವೆ. ಅದಕ್ಕೆ ಸುಗಂಧ ಇರುವಂತಹ, ಅಂದರೆ ಗುಣಗಳ ರೂಪದ ಸುಗಂಧ ಇರುವಂತಹ ರೂಹೆ ಗುಲಾಬ್ ಆಗಬೇಕು ಅಂತ ಹೇಳ್ತಾರೆ ಬಾಬಾ. ರೂಹೆ ಗುಲಾಬ್ ಅರ್ಥಾತ್ ಜಿಸ್ಮೆ ಸದಾ ರೂಹಾನಿ ಖುಷ್ಬೂ ಹೋ. ರೂಹೆ ಗುಲಾಬ್ ಅರ್ಥಾತ್ ಯಾರಲ್ಲಿ ಸದಾ ಅಲೌಕಿಕತೆಯ ಸುಗಂಧ ಅನ್ನುವಂಥದ್ದು ಇರಬೇಕು. ಯಾರು ನಮ್ಮನ್ನು ನೋಡ್ತಾರೋ ಅವ್ರಿಗೆ ಏನು ವಿಚಾರ ಬರಬೇಕು ಅಂತಂದರೆ ಬಾಬೋರ್ ನೆನಪೇ ಬರಬೇಕು, ಬಾಬೋರು ಹೇಳಿದ ಮಾತು ನೆನಪು ಬರಬೇಕು, ದೇಹ, ದೇಹದ ಜಗತ್ತು, ವಸ್ತು, ವ್ಯಕ್ತಿ, ವೈಭವ ಇವು ನೆನಪು ಬರ್ತಿತ್ತು ನಮ್ಮನ್ನು ನೋಡಿದರೆ ಅದಕ್ಕೆ ರೂಹೆ ಗುಲಾಬ್ ಅಂತ ಅನ್ನೋದಿಲ್ಲ. ಅದಕ್ಕೆ ಬಾಬಾ ಹೇಳ್ತಾರೆ ರೂಹಾನಿ ಖುಷ್ಬು ಇರಬೇಕು. ರೂಹಾನಿ ಖುಷ್ಬು ವಾಲೆ ಜಹಾ ಭಿ ದೇಖೆಂಗೆ, ಜಿಸ್ಕೋ ಭಿ ದೇಖೆಂಗೆ ತೋ ರೂಹ ಕೋ ದೇಖೆಂಗೆ, ಶರೀರ ಕೋ ನಹಿ. ಯಾರು ರೂಹಾನಿ ಖುಷ್ಬು ಇರುವಂಥವರು ಎಲ್ಲಿ ನೋಡ್ತಾರೋ, ಯಾರನ್ನ ನೋಡ್ತಾರೋ ಆತ್ಮವನ್ನೇ ನೋಡ್ತಾರೆ, ದೇಹವನ್ನು ನೋಡುವುದಿಲ್ಲ. ವಿಷ ಸರ್ಪ ಇದ್ರೂ ಕೂಡ ಅದರ ಮಧ್ಯದಲ್ಲೇನಿದೆ, ತಲೆಯೊಳಗೇನಿದೆ, ರತ್ನ ಇದೆ, ಮಣಿ ಇದೆ. ಅದಕ್ಕೆ ಆ ಹಾವನ್ನು ನೋಡಬೇಡ್ರಿ, ಹಾವು ಇದ್ರೂ ಕೂಡ ಒಳಗಡೆ ಏನು ನೋಡ್ರಿ, ಮಣಿಯನ್ನು ನೋಡ್ರಿ. ಅದಕ್ಕೆ ಪತ್ಥರ್ ಕೋ ನ ದೇಖೋ ಬಚ್ಚೆ, ಹೀರೆ ಕೋ ದೇಖೋ ಅಂತ. ಈ ಕಣ್ಣಿಂದ ಪತ್ಥರನೇ ನೋಡ್ತಾ ಇದ್ದೀವಿ, ಆದರೆ ಗುಪ್ತವಾಗಿರುವಂತಹ ಹೀರೆನೂ ಸಹಿತ ಏನಿದೆ ರೀ, ಒಳಗಡೆ ಇದೆ. ಅದಕ್ಕೆ ಯಾರನ್ನೇ ನೋಡ್ತೀರಿ ಅವರನ್ನ ಆತ್ಮ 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 ಅಂತ ನೋಡಿರಿ. ಶರೀರ ಕೋ ನಹಿ रूह को देखो। तो स्वयं भी सदा रूहानी स्थिति में रहो और दूसरों की भी रूह को देखो. ಅಂದಮೇಲೆ ಸದಾ ಸ್ವಯಂನೂ ಕೂಡ ರೂಹಾನಿ ಸ್ಥಿತಿಯಲ್ಲಿ ಇರಿ, ಅನ್ಯರಿಗೂ ಕೂಡ ರೂಹವನ್ನೇ ಆತ್ಮವನ್ನೇ ನೋಡಿರಿ. ಜೈಸೆ ಬಾಪ್ ಊಂಚೆ ಸೆ ಊಂಚಾ ಹೇ, ऐसे ಉಸ್ಕಾ ಬಗೀಚಾ ಭಿ ಊಂಚೆ ಸೆ ಊಂಚಾ ಹೇ. ಹೇಗೆ ಬಾಬಾ ಶ್ರೇಷ್ಠಾತಿ ಶ್ರೇಷ್ಠ ಇದ್ದಾರೆ, ಹಾಗೆ ಬಾಬಾವರ ಹೂದೋಟನೂ ಕೂಡ ಏನಿದೆ, ಬಹಳ ಶ್ರೇಷ್ಠಾತಿ ಶ್ರೇಷ್ಠ ಇದೆ. ನಾವೆಲ್ಲ ಏನಿದ್ದೀವಿ, ಇದೆಲ್ಲ ಏನು ಬಾಬಾರವರ ಹೂದೋಟ, ಆ ಹೂದೋಟದಲ್ಲಿರುವಂಥ ಎಲ್ಲ ಹೂಗಳಿದೆ, ರೂಹೆ ಗುಲಾಬ್ ಅಂತ ಹೇಳ್ತಾರೆ. ಜಿಸ್ ಬಗೀಚೆ ಕಾ ವಿಶೇಷ ಶೃಂಗಾರ ರೂಹೆ ಗುಲಾಬ್ ಆಪ್ ಬಚ್ಚೆ ಹೋ. ಯಾವುದೇ ಗಾರ್ಡನ್ ಇರಲಿ, ಆ ಗಾರ್ಡನ್ ಶೃಂಗಾರ ಯಾವಾಗ ಕಾಣ್ತದೆ ರೀ?
ಸುಂದರ ಯಾವಾಗ ಕಾಣ್ತದೆ ರೀ? ಭಿನ್ನ ಭಿನ್ನ ರೂಪದ, ಭಿನ್ನ ಭಿನ್ನ ಬಣ್ಣದ, ಭಿನ್ನ ಭಿನ್ನ ಸುಗಂಧದ ಎಲ್ಲ ಹೂಗಳು ತುಂಬಿದಾಗ ಏನಾಗ್ತದೆ ರೀ? ಆ ಹೂದೋಟ ಬಹಳ ಸುಂದರ ಇರ್ತದೆ. ಹಾಗೆ ಬಾಬಾ ಹೇಳ್ತಾರೆ, ನೀವು ಏನಿದ್ದೀರಿ ಅಂತಂದರೆ ಯಾವ ಬಗೀಚದ ವಿಶೇಷ ಶೃಂಗಾರ ಗುಲಾಬ ನೀವಿದ್ದೀರಿ. ಬಾಬಾರವರ ಹೂದೋಟದ ವಿಶೇಷ ಶೃಂಗಾರ ಇರುವಂತಹ ರೂಹಾನಿ ಗುಲಾಬ ತಾವಾಗಿದ್ದೀರಿ. ಆಪ್ಕಿ ರೂಹಾನಿ ಖುಷ್ಬು ಅನೇಕ ಆತ್ಮಾಓಂ ಕಾ ಕಲ್ಯಾಣ ಕರ್ನೆ ವಾಲಿ ಹೈ. ತಮ್ಮ ಅಲೌಕಿಕ ಆತ್ಮೀಯ ಒಂದು ದಿವ್ಯತೆಯ ಸುಗಂಧ ಏನು ಮಾಡ್ತದಂದರೆ ಅನೇಕ ಆತ್ಮಗಳ ಕಲ್ಯಾಣ ಮಾಡುವಂಥದ್ದಿದೆ. ರೂಹಾನಿ ಅಂತಂದರೆ ದಿವ್ಯತೆ, ದೈವತ್ವ. ನಮ್ಮಲ್ಲಿ ಆತ್ಮ ಆತ್ಮ ಅನ್ನುವಂಥ ಸ್ಮೃತಿ ಇದ್ದಾಗ ಪರಸ್ಪರ ಭಾವ ಏನು ಬರ್ತದ್ರಿ? ವೈಬ್ರೇಷನ್ ಏನು ಬರ್ತದ್ರಿ? ದೈವತ್ವದ ವೈಬ್ರೇಷನ್ ಬರ್ತದೆ, ಒಂದು ಡಿವೈನಿಟಿ ಕಾಣಿಸ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಆ ಕಲ್ಯಾಣದ ಅನುಭವ ಮಾಡಿಸುವಂಥವರು ತಾವಿದ್ದೀರಿ. ಸ್ಲೋಗನ್ ಇದೆ, ಮರ್ಯಾದಾ ತೋಡ್ಕರ್ ಕಿಸಿ ಕೋ ಸುಖ ದಿಯಾ ತೋ ವಹ ಭಿ ದುಃಖ ಕೆ ಖಾತೆ ಮೇ ಜಮಾ ಹೋ ಜಾಯೇಗಾ. ಮರ್ಯಾದೆಯನ್ನು ದಾಟಿ ಯಾರಿಗಾದರೂ ಸುಖವನ್ನು ಕೊಟ್ಟದ್ದೇ ಆದರೆ ಅದನ್ನು ಕೂಡ ಏನಾಗ್ತದೆ? ದುಃಖದ ಖಾತೆಯಲ್ಲಿ ಜಮಾ ಆಗ್ತದೆ. ಈಗ ಅವ್ರು ಮರ್ಯಾದೆ ಉಲ್ಲಂಘನೆ ಮಾಡಿದ್ದಾರೆ, ಆದರೆ ಅವರು ಅಂಥ ಭಾಳ ಪರಿಸ್ಥಿತಿಯೊಳಗಿದ್ದಾರೆ. ಪಾಪ ಒಂದು ಮಾನವೀಯತೆಯಿಂದ ನಾವು ನೋಡಬೇಕಲ್ಲ, ಮಾನವೀಯತೆಯಿಂದ ಅವ್ರಿಗೆ ಒಂದು ಸಹಾಯ ಸಹಕಾರ ಕೊಡಬೇಕಲ್ಲ ಅಂತ ಏನಾದರೂ ಸಹಯೋಗ ಕೊಟ್ಟಿವಿ ಅಂತಂದರೆ ಅದು ಯಾವ ಲೆಕ್ಕದಲ್ಲಿ ಬರ್ತದೆ?